Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟ ನಾಗೇನಹಳ್ಳಿ ರಸ್ತೆಯ ನೂರಕ್ಕೂ ನಿವೇಶನಗಳನ್ನು ದಲಿತರಿಗೆ ನೀಡುವಂತೆ ಆಗ್ರಹಿಸಿ ಸಮಾಜದ ಮಹಿಳೆಯರು ಹಾಗೂ ಯುವಕರು ಶಾಸಕರ ಕಾರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಸುಮಾರು ನಾಲ್ಕು ವರ್ಷಗಳ ಹಿಂದೆ ದಲಿತ ಸಮುದಾಯಕ್ಕೆ ಗ್ರಾಮ ಪಂಚಾಯಿತಿಯಿಂದ ನೂರ ನಲವತ್ಮೂರು ನಿವೇಶನಗಳನ್ನು ನೀಡಲು ಅಂದಿನ ಗ್ರಾಮ ಪಂಚಾಯಿತಿ ನಿರ್ಣಯ ಮಾಡಿ ದಾಖಲಾತಿ ಮಾಡಿತ್ತು. ಪ್ರಸ್ತುತ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಕೇವಲ ಮೂರು ನಿವೇಶನ ನೀಡಲು ನಿರ್ಣಯ ಮಾಡಿದ್ದು, ಇದರಿಂದ ನಮಗೆ ಅನ್ಯಾಯವಾಗಲಿದ್ದು ನೂರು ನಿವೇಶನಗಳನ್ನು ನೀಡುವ ಮೂಲಕ ನ್ಯಾಯ ದೊರಕಿಸಿಕೊಡುವಂತೆ ಶಾಸಕರಿಗೆ ಮನವಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ನಿವೇಶನ ನೀಡುವ ಕುರಿತು ಹಿಂದಿನ ಸರ್ಕಾರದಲ್ಲಿ ನಿರ್ಣಯಗಳು ಆಗಿವೆ. ಪ್ರಸ್ತುತ ಗ್ರಾಮ ಪಂಚಾಯಿತಿಯಿಂದ ಸಮಗ್ರ ಮಾಹಿತಿ ಪಡೆದು ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಜಿಂದಾಬಾದ್ ಜಿಂದಾಬಾದ್. ದಲಿತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ, ದಲಿತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ. ಜಿಂದಾಬಾದ್ ಜಿಂದಾಬಾದ್. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನು ಬರ್ದವ್ರು ಯಾರಪ್ಪ?
ಅಣ್ಣ, ಏ ಅಣ್ಣ, ಏ ಅತ್ತೆ, ಏ ಅತ್ತೆ,
ಸಮಸ್ಯೆ ಬಂದಿದೆ ಇಲ್ಲಿ.
ಏ ಅತ್ತೆ, ತಡಿ.
ನೂರ ನಲವತ್ಮೂರು ಮನೆ ಸ್ಯಾಂಕ್ಷನ್ ಆಗಿ ಬಂದವೆ. ಅಂದ್ರೆ ಏಕೆ ಜನ ಇರ್ಬೋದು, ಇಡೀ ಜನ ಇರ್ಬೋದು, ನಾಯಕರು ಇರ್ಬೋದು, ಎಲ್ಲರೂ ಅದಾವೆ. ಆದ್ರೆ ಏನಾಗಿತ್ತಂದ್ರೆ ಜಾಗ ಇದ್ದರು ಅಪ್ಲಿಕೇಶನ್ ಹಾಕಿರೋದ್ರಿಂದ ಅವು ವಾಪಸ್ ಬಂದವೆ, ತೆಗ್ದಿಲ್ಲ. ಅದನ್ನ ನೋಡ್ತಾ ಇದ್ದಾರೆ.
ಸರ್, ನಾವ್ ಹೇಳೋದು ಅಣ್ಣ, ಒಂದ್ ಐದು ನಿಮಿಷ ನನಗೆ ಮಾತಾಡಕ್ ಹೋಗ್ತಾನೆ ಅಣ್ಣ, ಒಂದ್ ನಿಮ್ ಎರಡೇ ನಿಮಿಷ ಮಾತಾಡ್ತೀನಿ ನಾನು ಅಣ್ಣ. ಇಡೀ ಊರಲ್ಲಿ ಆ ಸೈಟ್ ನೆನೆಗುದಿಗೆ ಬಿದ್ದಾಗ bengaluru ಇಗೆ ಎಂಟು ಸತಿ ಹೋಗಿ ಆಕ್ಷನ್ ಓಡಾಡಿದ್ ಯಾವ ಜನಾಂಗದವ್ರು ಓಡಾಡಿದಾರ?
ನಮ್ಮ ಸಮಾಜ ನಮ್ಮ ಸಮಾಜ
ನಾವು ನಮ್ ದುಡ್ಡು ಇಟ್ಕೊಂಡು ಓಡಾಡಿ ಅದನ್ನ ವಿ ಸೋಮಣ್ಣ ಇದ್ರಲ್ಲಿ ಬಂದ್ ಮಾಡ್ಕೊಂಡ್ವಿ.
ನಮ್ಮ ಸಮಾಜ ಒಡನಾಡಿ ಅಪ್ರೂವ್ ತಗೊಂಬಂದ್ರ ಅದನ್ನ.
ನಮಗೆ ಅರವತ್ ಕೊಡ್ಬೇಕಂತ ಇತ್ತು, ಬಾಡಿ ತೀರ್ಮಾನ ಆಗಿತ್ತು. ನೀವ್ ಯಾಕೆ ನಲವತ್ತು ಪಟ್ಟಿ ಮಾಡಿದ್ರಿ? ನಮಗೆ ನೂರ್ ಬೇಕಣ್ಣ, ನೂರ್ ವಸ್ತ ಮಾಡ್ರಿ ಅಲ್ಲ ಇದ್ರಲ್ಲಿ ಹೋದ್ ಬಾಡಿ ಅಲ್ಲ ಅಣ್ಣ,
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ?
ಏ ಏನು ಬೇಡಪ್ಪ, ಏ ಮುತ್ತಣ, ನಮಗೆ ನೂರು ಬೇಕು, ಅವಶ್ಯಕತೆ ಇದೆ, ನೂರು ನೂರು ಅವಶ್ಯಕತೆ ಇದೆ,
ಪಂಚಾಯತಿ ಮಾಡಿದಾರಣ್ಣ. ನೂರ್ ಬೇಕಣ್ಣ, ಇಲ್ಲಾಂದ್ರೆ ಅದ್ ನಿಲ್ಲಿಸ್ಬಿಡ್ರಿ, ಅದ್ ಬೇಡ, ಅದು ಅದ್ ಬೇಡ ಬೇಡ ನಮಗೆ. ಕೊಟ್ರೆ ನೂರ್ ಕೊಡ್ಲಿ, ಇಲ್ಲಾಂದ್ರೆ ಬಿಡ್ಲಿ. ನಾವ್ ಅದನ್ನ ಒಪ್ಪೋದಿಲ್ಲ ಅಣ್ಣ. ಏನ್ರಪ್ಪ ನಿಮ್ಗೆ ಒಪ್ಕೇನಾ? ಎಲ್ಲರಿಗೂ ಬೇಕು, ಇಲ್ಲಾಂದ್ರೆ ವಸ್ತ ಮಾಡ್ರಿ ಅಣ್ಣ, ಅದನ್ನ ವಸ್ತ ಮಾಡ್ರಿ. ಇದನ್ನ ಯಾವ್ದು ನಿಮ್ ಪಂಚಾಯತಿದು ವಸ್ತ ಮಾಡ್ರಿ.
ಯಾರು ಮಾತಾಡ್ತಾರೆ?
ಅವರು ಎಂ ಎಲ್ ಸಾಹೇಬ್ರು ಮಾತಾಡ್ತಾರೆ, ತಡಿ ಒಂದ್ ನಿಮಿಷ. ಎಂ ಎಲ್ ಸಾಹೇಬ್ರು ಮಾತಾಡ್ತಾರೆ, ತಡಿ ಒಂದ್ ನಿಮಿಷ ಮಾತಾಡಿ ಅಣ್ಣ, ಬರ್ತೀನಿ ಬರೋಣ.
ವಿಡಿಯೋ ಇಲ್ಲ.
ಈಗ ಒಂದ್ ನಿಮಿಷ ಸಮಾಧಾನ ಕೇಳ್ರಿ. ಒಂದ್ ನಿಮಿಷ ಸುಮ್ಮನಿರಪ್ಪ. ಏ ಒಂದ್ ನಿಮಿಷ ಸುಮ್ಮನಿರವ.
ಒಂದ್ ನಿಮಿಷ ಕೇಳ ಆಮೇಲೆ.
ಒಂದ್ ನಿಮಿಷ ತಡ್ರವ.
ಕವ ಕವ ಅಂದ್ರೆ ಕೆಲ್ಸ ಆಗಲ್ಲ. ಕೆಲ್ಸ ಏನು ಸೈಟ್ ಜಾಸ್ತಿ ಬೇಕು ಅಂತ ಕೇಳ್ತಾರೆ, ಆಯ್ತಾ?
ಸಮಾಧಾನವಾಗಿರ್ರಿ. ಹೌದು ಸರ್.
ಒಂದ್ ಸಮಾಧಾನ ಇರ್ರಿ. ಇದು ನಾನ್ ಬಂದಾಗ ಮಾಡಿರೋದಲ್ಲ.